ವ್ಯಕ್ತಿಯ ಆರೋಗ್ಯದಲ್ಲಿ ಹಲ್ಲುಗಳಿಗೆ ಪ್ರಾಮುಖ್ಯತೆ ಜಾಸ್ತಿ. ಹಲ್ಲುಗಳು ಶುಭ್ರವಾಗಿದ್ದರೆ ನಾವು ಆರೋಗ್ಯವಾಗಿದ್ದಂತೆ. ಆದರೆ ಆಹಾರದ ಅಭ್ಯಾಸಗಳಿಂದ ಹಲ್ಲಿನ ಶುಭ್ರತೆಯಲ್ಲಿ ಲೋಪ, ಬಣ್ಣ ಬದಲಾಗುವುದು, ಈ ರೀತಿಯ ಸಮಸ್ಯೆಗಳನ್ನು ಎಷ್ಟೋ ಜನ ಎದುರಿಸುತ್ತಿರುತ್ತಾರೆ. ಅಂತಹ ಹಲ್ಲುಗಳನ್ನು ಪರಿಶುಭ್ರದಿಂದಿರಿಸಲು, ಫಳಫಳನೆ ಹೊಳೆಯುವ ಹಾಗೆ ಮಾಡಲು ಸಿಂಪಲ್ ಟೆಕ್ನಿಕ್ ಒಂದನ್ನ ನಾವು ಹೇಳ್ತಾ ಇದ್ದೇವೆ. ಕೇವಲ ಬ್ರೆಡ್ನಿಂದ ಹಲ್ಲನ್ನು ಶುಭ್ರಗೊಳಿಸಬಹುದಾಗಿದೆ. ನೀವು ಕೇಳ್ತಾ ಇರೋದು ನಿಜ. ಒಂದು ಬ್ರೆಡ್ನ ತುಂಡಿನಿಂದ ಹಲ್ಲನ್ನು ಶುಭ್ರಗೊಳಿಸುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ದಪ್ಪಗಿರುವ ಬ್ರೆಡ್ ತುಂಡನ್ನ ತೆಗೆದುಕೊಂಡು ಗ್ಯಾಸ್ ಸ್ಟೌವ್ನ ಉರಿಯಲ್ಲಿ ಬ್ರೆಡ್ ತುಂಡನ್ನ ಸ್ವಲ್ಪ ಬ್ರೌನ್ ಮತ್ತು ಬ್ಲ್ಯಾಕ್ ಕಲರ್ಗಳ ಮಧ್ಯೆ ಬರುವವರೆಗೆ ಸುಡಬೇಕು. ಹಾಗಂತ ಒತ್ತಿಸುವವರೆಗೂ ಇಡಬಾರದು. ಈಗ ಹಾಗೆ ಸುಟ್ಟ ಬ್ರೆಡ್ ಅನ್ನು ಎರಡು ಭಾಗಗಳಾಗಿ ಮಾಡಿ ಬಿಳಿಯ ಹಾಗೂ ಕಂದು ಬಣ್ಣದ ಭಾಗದಿಂದ 4ರಿಂದ 5 ನಿಮಿಷಗಳವರೆಗೆ ತಿಕ್ಕಬೇಕು. ಹಾಗೆ ರಬ್ ಮಾಡಿದ ಕೂಡಲೇ ಬಾಯಿಯನ್ನು ನೀರಿನಿಂದ ತೊಳೆಯದೆ 30 ನಿಮಿಷಗಳವರೆಗೆ ಏನೂ ತಿನ್ನದೆ ಅದೇ ರೀತಿಯಾಗಿ ಇರಬೇಕು. ಹೀಗೆ ಸುಟ್ಟ ಬ್ರೆಡ್ ತುಂಡಿನಿಂದ ರಬ್ ಮಾಡಿದರೆ ನಿಮ್ಮ ಹಲ್ಲುಗಳಿಗೆ ಪಾಲಿಶ್ ಸಿಗುತ್ತದೆ, ಹಲ್ಲಿನ ಮೇಲೆಯ ಕಲೆಗಳನ್ನು ಹೋಗಿಸುತ್ತದೆ. ಇದರೊಂದಿಗೆ ಪ್ರತಿನಿತ್ಯ ಮಲಗುವ ಮುನ್ನ ಬ್ರಷ್ ಮಾಡುವುದರಿಂದ ಹಲ್ಲುಗಳು ಇನ್ನಷ್ಟು ಆರೋಗ್ಯವಾಗಿರುತ್ತವೆ. ಹಳದಿ ಬಣ್ಣದ ಹಲ್ಲುಗಳು ಕೂಡ ಈ ಟೆಕ್ನಿಕ್ನಿಂದ ಹೊಳೆಯುವ ಹಾಗಾಗುತ್ತವೆ. ಇನ್ನೇನು, ಟೆಕ್ನಿಕ್ ತುಂಬಾ ಸಿಂಪಲ್ ಆಗಿತ್ತಲ್ವಾ? ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.